KSRTC ಸಂಸ್ಥೆಯು ರಾಜ್ಯದ ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲ ಕಲ್ಪಿಸುವ ದೃಷ್ಟಿಯಿಂದ ಹೊಸದಾಗಿ ಪರಿಚಯಿಸಿದ ಪಲ್ಲಕ್ಕಿ ನಾನ್ ಎಸಿ ಸ್ಲೀಪರ್ ಬಸ್ ಸೇವೆ ಮತ್ತು ಅದರ ಪ್ರಮುಖ ವಿವರಗಳನ್ನು ನೋಡೋಣ ಬನ್ನಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ದೀರ್ಘ ಪ್ರಯಾಣದ ಮಾರ್ಗಗಳಿಗಾಗಿ ಪಲ್ಲಕ್ಕಿ ಎಂಬ ಹೊಸ ಬ್ರ್ಯಾಂಡ್ ಹವಾನಿಯಂತ್ರಣ ರಹಿತ ಅಥವಾ ನಾನ್ ಎಸಿ ಸ್ಲೀಪರ್ ಬಸ್ಗಳನ್ನು ಪರಿಚಯಿಸಿದೆ. ಈ ಬಸ್ಗಳು ಪ್ರಮುಖವಾಗಿ ಬೆಂಗಳೂರಿನಿಂದ ಉತ್ತರ ಕರ್ನಾಟಕದ ಜಿಲ್ಲೆಗಳು ಸೇರಿದಂತೆ ದೂರದ ಊರುಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಇನ್ನು ಈ ಪಲ್ಲಕ್ಕಿ ಬಸ್ ಸೇವೆಯ ಪ್ರಮುಖ ವಿವರಗಳು, ಬ್ರ್ಯಾಂಡಿಂಗ್ ಮತ್ತು ಉದ್ದೇಶ. ಹೆಸರು ಪಲ್ಲಕ್ಕಿ. ಇದಕ್ಕೆ ಟ್ಯಾಗ್ಲೈನ್ "ಸಂತೋಷವು ಪ್ರಯಾಣಿಸುತ್ತದೆ". ಇದು KSRTC ಇತಿಹಾಸದಲ್ಲಿ ನಾನ್ ಎಸಿ ಸ್ಲೀಪರ್ ಬಸ್ಗೆ ನೀಡಿದ ಮೊದಲ ಬ್ರ್ಯಾಂಡ್ ಹೆಸರಾಗಿದೆ. ಇನ್ನು ಈ ಬಸ್ಸಿನ ವಿಶೇಷತೆಗಳು: ಇವು ನಾನ್ ಎಸಿ ಸ್ಲೀಪರ್ ಕೋಚ್ ಬಸ್ಗಳಾಗಿವೆ. ಪ್ರತಿ ಬಸ್ನಲ್ಲಿ 28ರಿಂದ 30 ಸ್ಲೀಪರ್ ಬರ್ತ್ಗಳು, ಅಂದರೆ ಮಲಗುವ ಆಸನಗಳು ಸಹ ಇವೆ. ಬಸ್ನ ಒಳಾಂಗಣ ಮತ್ತು ಹೊರಾಂಗಣ ವಿನ್ಯಾಸಗಳು ಆಕರ್ಷಕವಾಗಿದ್ದು, ಪ್ರಯಾಣಿಕರಿಗೆ ಆರಾಮದಾಯಕ ಪ್ರಯಾಣದ ಅನುಭವ ನೀಡಲು ವಿನ್ಯಾಸಗೊಳಿಸಲಾಗಿದೆ. ಪ್ರತಿ ಬರ್ತ್ನಲ್ಲಿ mobile charger point, mobile holder, ಓದಲು LED ದೀಪಗಳು ಸಹ ಇವೆ. ಪ್ರಯಾಣದ ಸುರಕ್ಷತೆ ಮತ್ತು ಚಾಲಕನಿಗೆ ನೆರವಾಗಲು ಆಧುನಿಕ ರಿಯರ್ ವ್ಯೂ ಕ್ಯಾಮೆರಾ ವ್ಯವಸ್ಥೆ ಅಳವಡಿಸಲಾಗಿದೆ. ಇನ್ನು ಉತ್ತರ ಕರ್ನಾಟಕದ ಮಾರ್ಗಗಳು. ಉದಾಹರಣೆ, ಪಲ್ಲಕ್ಕಿ ಬಸ್ಗಳನ್ನು ಮುಖ್ಯವಾಗಿ 6ರಿಂದ 8 ಗಂಟೆಗಳ ಕಾಲ ಪ್ರಯಾಣದ ಅವಧಿ ಇರುವ ದೂರದ ಮಾರ್ಗಗಳಲ್ಲಿ ಕಾರ್ಯಾಚರಣೆ ಮಾಡಲು ಆರಂಭಿಸಲಾಗಿದೆ. ಈ ಸೇವೆಯು ಬೆಂಗಳೂರಿನಿಂದ ಉತ್ತರ ಕರ್ನಾಟಕದ ಅನೇಕ ಪ್ರಮುಖ ನಗರಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಇನ್ನು ಬೆಂಗಳೂರು ಟು ಗದಗ ಈ ಮಾರ್ಗಕ್ಕೆ ನಿರ್ದಿಷ್ಟವಾಗಿ ಪಲ್ಲಕ್ಕಿ ಸೇವೆ ಪ್ರಾರಂಭಿಸಲಾಗಿದೆ. ಅಂದಾಜು ಇದರ ದರ ₹890ರ ಆಸುಪಾಸಿನಲ್ಲಿರಬಹುದು. ಇನ್ನು ಬೆಂಗಳೂರು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ವಿಜಯಪುರ, ರಾಯಚೂರು, ಕಲಬುರಗಿ, ಬಳ್ಳಾರಿ, ಕಾರವಾರ ಮುಂತಾದ ಜಿಲ್ಲಾ ಕೇಂದ್ರಗಳಿಗೂ ಹಬ್ಬದ ಸಮಯದಲ್ಲಿ ಉದಾಹರಣೆಗೆ ದೀಪಾವಳಿ ಹೆಚ್ಚುವರಿ ಪಲ್ಲಕ್ಕಿ ಬಸ್ಗಳನ್ನು ಬಿಡಲಾಗುತ್ತದೆ ಮತ್ತು ಬೇಡಿಕೆಗೆ ಅನುಗುಣವಾಗಿ ನಿಯಮಿತ ಸೇವೆಯು ಲಭ್ಯವಿದೆ. ಹಾಗೂ ಹೊರ ರಾಜ್ಯಗಳ ಮಾರ್ಗಗಳಿಗೂ ಈ ಬಸ್ಗಳು ಸಂಚರಿಸಲಿವೆ. ಟಿಕೆಟ್ ದರ: ಈ ಬಸ್ಗಳ ಟಿಕೆಟ್ ದರವು ಸಾಮಾನ್ಯ ನಾನ್ ಎ ಸಿ ಸ್ಲೀಪರ್ ಬಸ್ಗಳಿಗಿಂತ ಸ್ವಲ್ಪ 5%ರಿಂದ 8ರಷ್ಟು ಹೆಚ್ಚಿರುತ್ತದೆ. ಆದರೆ ಎ ಸಿ ಸ್ಲೀಪರ್ ಬಸ್ಗಳಿಗಿಂತ ಕಡಿಮೆ ಇರುತ್ತದೆ ಎಂದು ಹೇಳಲಾಗುತ್ತೆ. ಇದು ಪ್ರಯಾಣಿಕರಿಗೆ ಬಜೆಟ್ ಸ್ನೇಹಿ ಐಷಾರಾಮಿ ಪ್ರಯಾಣದ ಅನುಭವವನ್ನು ನೀಡುತ್ತದೆ. ಮಾರ್ಗಗಳು, ಸಮಯಗಳು ಮತ್ತು ನಿಖರವಾದ ದರಗಳು ಕಾಲಕಾಲಕ್ಕೆ ಬದಲಾಗಬಹುದು. ಪ್ರಯಾಣಿಕರು KSRTC ಅಧಿಕೃತ ವೆಬ್ಸೈಟ್ ಅಥವಾ ಬುಕ್ಕಿಂಗ್ ಕೌಂಟರ್ಗಳಲ್ಲಿ ವಿವರಗಳನ್ನು ಪರಿಶೀಲಿಸಬಹುದು. ಇದಿಷ್ಟು KSRTC ಹೊಸ ಬಸ್ನ ಸೇವೆ. ಮತ್ತಷ್ಟು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.